ಕೊಪ್ಪಳ, ರಾಯಚೂರು ಹಾಗೂ ಬಳ್ಳಾರಿ ಲೋಕಸಭಾ ಕ್ಷೇತ್ರ ಬೂತ್ ಮಟ್ಟದ ಮುಖಂಡ ಕಾರ್ಯಕರ್ತರ ಸಭೆಯಲ್ಲಿ ಪಾಲ್ಗೊಳ್ಳಲು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಇದೇ 14ಕ್ಕೆ ನಗರಕ್ಕೆ ಆಗಮಿಸಲಿದ್ದಾರೆ ಎಂದು ಕೊಪ್ಪಳ ಸಂಸದ ಸಂಗಣ್ಣ ಕರಡಿ ತಿಳಿಸಿದ್ದಾರೆ. ನಗರದ ತಾಲೂಕು ಬಿಜೆಪಿ ಕಾರ್ಯಾಲಯದಲ್ಲಿ ನಿನ್ನೆ ಸಂಜೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮುಂಬರುವ ಲೋಕಸಭಾ ಚುನಾವಣೆ ದೃಷ್ಟಿಯಲ್ಲಿಟ್ಟುಕೊಂಡು ನಗರದ ಪಿಡಬ್ಲ್ಯೂಡಿ ಕ್ಯಾಂಪ್ನಲ್ಲಿರುವ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಮೈದಾನದಲ್ಲಿ 14ರಂದು ಸಂಜೆ ನಡೆಯುವ ರಾಯಚೂರು, ಕೊಪ್ಪಳ ಹಾಗೂ ಬಳ್ಳಾರಿ ಲೋಕಸಭಾ ಕ್ಷೇತ್ರಗಳ ಸಂಸದರು, ಶಾಸಕರು ಬೂತ್ ಮಟ್ಟದ ಮುಖಂಡರ ಕಾರ್ಯಕರ್ತರ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕನಕಗಿರಿ ಶಾಸಕ ಬಸವರಾಜು ದಡೇಸೂರು ಹಾಗೂ ಗಂಗಾವತಿ ಕ್ಷೇತ್ರದ ಶಾಸಕ ಪರಮಣ್ಣ ಮನ್ನವಳ್ಳಿ, ರಾಯಚೂರು ಜಿಲ್ಲೆ ಬಿಜೆಪಿ ಅಧ್ಯಕ್ಷ ಶರಣಪ್ಪ ಸೇರಿದಂತೆ ಅನೇಕರು ಹಾಜರಿದ್ದರು.
ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಂತ ನಮ್ಮ ನಾಯಕರಂತ ಅಮಿತ್ ಶಾ ಅವರು ಸಿಂಧನೂರು ನಗರಕ್ಕೆ ಆಗಮಿಸ್ತಿದ್ದಾರೆ. ಅದು ಒಂದು ಸಂತೋಷದ ವಿಚಾರ, ಹೆಮ್ಮೆಯ ಒಂದು ವಿಚಾರ ಅಂತೇಳಿ ನಾವೆಲ್ಲ ಭಾವಿಸ್ತೀವಿ. ಮತ್ತು ಅವತ್ತು ಯಾರ್ಯಾರು ಕಾರ್ಯಕ್ರಮದಲ್ಲಿ ಬರ್ತಾರೆ ಅನ್ನೋದು ಕೂಡ ನಮಗಿನ್ನೂ ನಿಖರವಾಗಿ ಟಿಪಿ ಇಲ್ಲ. ಬಟ್ ನಮ್ಮ ಈ ಭಾಗದ ಎಲ್ಲ ಶಾಸಕ ಸನ್ಮಿತರು ಇವನ್ನ ಮೂರು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಕೂಡ ಭಾಗವಹಿಸ್ತಕ್ಕಂಥ ನಿರೀಕ್ಷೆ ಇದೆ. ಅವತ್ತಿನ ಪ್ರಮುಖ ಸಭೆಯ ಉದ್ದೇಶ ಏನಂತಂದರೆ, ಈ ಮೂರು ಬಳ್ಳಾರಿ ಮತ್ತು ರಾಯಚೂರು, ಕೊಪ್ಪಳ ಪಾರ್ಲಿಮೆಂಟರಿ ಕ್ಷೇತ್ರದ ಶಕ್ತಿ ಕೇಂದ್ರದ ಪ್ರಮುಖರ ಮತ್ತು ಕಾರ್ಯಕರ್ತರ ಮತ್ತು ಮುಖಂಡರ ಮತ್ತು ಬೂತ್ ಮಟ್ಟದ ನಾಯಕರ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಅದು ಇವತ್ತು ಹಿನ್ನೆಲೆ ಏನಂದರೆ, ಪಕ್ಷದ ಸಂಘಟನೆ ಮತ್ತು ಮುಂಬರ್ತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮ ಅಧ್ಯಕ್ಷರು ಬರ್ತಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸ್ವಾಗತವನ್ನು ಮಾಡ್ತೇವೆ. ಹಾಗಾಗಿ ಇವತ್ತು ಅದರ ಉದ್ದೇಶವನ್ನು ಕೂಡ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಂಘಟನೆ, ಪಕ್ಷದ ಸಂಘಟನೆ ಇರ್ಬೋದು ಮತ್ತು ಸರ್ಕಾರದ ಸಾಧನೆಗಳನ್ನು ಮೊನ್ನೆ ಮಂಡಿಸ್ತಕ್ಕಂಥ ಬಜೆಟ್, ಕೇಂದ್ರದ ಬಜೆಟಿನ ಹಿನ್ನೆಲೆಯಲ್ಲಿ ಕೂಡ ಅವರು ಮಾತಾಡ್ತಾ ಇದ್ದಾರೆ. ಮತ್ತು ಆಡಳಿತದಲ್ಲಿ ಈಗೇನು 4 ವರ್ಷದ ಸುಮಾರು 8 ತಿಂಗಳ ಆಡಳಿತದಲ್ಲಿ ಏನು ಕೆಲಸ ಕಾರ್ಯಗಳಾಗಿವೆ ಅದನ್ನು ಕೂಡ ಇವತ್ತು ಅವರು ಆ ಸಂದರ್ಭದಲ್ಲಿ ಮಾತನಾಡ್ತಕ್ಕಂಥದ್ದು ನಾವು ಕೇಳ್ತೇವೆ. ಇವತ್ತು ಆ ದಿಶೆಯಿಂದ ಇವತ್ತು ಈ ಸುದ್ದಿಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದು ಆಕಾಂಕ್ಷಿಗಳು ಅಸೆಂಬ್ಲಿಯಲ್ಲಿ ಇರ್ಬೋದು, ಪಾರ್ಲಿಮೆಂಟ್ನಲ್ಲಿ ಇರ್ಬೋದು, ಆಕಾಂಕ್ಷಿಗಳಾಗ್ತಕ್ಕಂಥದ್ದು ತಪ್ಪೇನಿಲ್ಲ. ಈಗ ಟಿಕೆಟ್ ಅಲಾಟ್ ಆದಮೇಲೆ ನಾವೆಲ್ಲರೂ ಹೊಂದ್ಕೊಂಡು ಹೋಗ್ಬೇಕು, ನಿಮಗೆ ಆಗಲಿ ನನಗೆ ಆಗಲಿ. ಆ ಒಂದು ಹಿನ್ನೆಲೆಯಲ್ಲಿ ಸ್ವಲ್ಪ ಅಸಮಾಧಾನ ಇದೆ, ಅದನ್ನು ಸರಿ ಮಾಡ್ತಕ್ಕಂಥ ಪ್ರಯತ್ನ.
ಪಕ್ಷದ ಅಧಿಕೃತ ಅಭ್ಯರ್ಥಿ ವಿರುದ್ಧನೇ ಅವ್ರು ಮತ ಹಾಕ್ಯಾರ. ಅವರೆಲ್ಲ ಕೆಲಸ ಮಾಡೋರು ಅಮರೇಗೌಡರು ಅವರೆಲ್ಲ. ಮತ್ತು ಅವ್ರ ಮ್ಯಾಗ ಇನ್ನೂ ಆ್ಯಕ್ಷನ್ ತೊಗೊಂಡಿಲ್ಲ ಅಂದ್ರೆ ಏನೋ ಪ್ರಬಲ ಕೋಮಿನ ಮುಖಂಡ್ರು ಅಂತೇಳಿ ನೀವು ನಿರ್ಲಕ್ಷ್ಯ ಮಾಡಕತ್ತೀರ, ಏನು ಮಾಡಕತ್ತೀರ?
ಆ ಥರ ಇಲ್ಲ. ಪ್ರಬಲ ಕೋಮು ಅಂತಂತಂದರೆ ಅದ್ರ ಬಗ್ಗೆ, ಶಿಸ್ತಿನ ಬಗ್ಗೆ, ಶಿಸ್ತು ಕ್ರಮ ಕೈಗೊಳ್ಳೋದ್ರ ಬಗ್ಗೆ ಪಕ್ಷದ ಮುಖಂಡರಿಗೆ ಅದ್ರ ಗಮನಕ್ಕೆ ಬಂದಿದೆ.